ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ ಕುಂಬ.
ದುಡ್ಡು ಮರಳಿ ಕೊಳ್ಳರ ಸರ್ಕಾರಕ್ಕೆ, ಗ್ರಾಹಕರ ದುಡ್ಡು ಮರಳಿ ಕೊಳ್ಳರ ಸರ್ಕಾರಕ್ಕೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ದುಡ್ಡು ನಮಗೆ ಬೇಕು, ದುಡ್ಡು ನಮಗೆ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಕಸ್ಟಮರ್ ದುಡ್ಡು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದುಡ್ಡು ಕೊಡದಾರ ಸರ್ಕಾರಕ್ಕೆ ಬೇಕೇ ಬೇಕು. ಗ್ರಾಹಕರ ದುಡ್ಡು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗ್ರಾಹಕರ ದುಡ್ಡು ಮರಳಿ ಬರುವವರೆಗೂ, ಗ್ರಾಹಕರ ದುಡ್ಡು ಮರಳಿ ಬರುವವರೆಗೂ, ಎಲ್ಲಿವರೆಗೂ ಬೇಕೇ ಬೇಕು. ಗ್ರಾಹಕರ ದುಡ್ಡು ವಸೂಲಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದುಡ್ಡು ಮರಳಿ ಕೊಡ ಬೇಕೇ ಬೇಕು, ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ?
ಆತ್ಮೀಯರೇ, ಯಾವ ರಾಷ್ಟ್ರವ್ಯಾಪಿ ನಡೆದಿರ್ತಕ್ಕಂಥ ನಮ್ಮ ಒಂದು ಅನಿರ್ದಿಷ್ಟ ಮುಷ್ಕರ, ಈ ಮುಷ್ಕರದಲ್ಲಿ ನಾವು ಬೆಂಬಲಿಸಿ ವಿಜಯಪುರ ಜಿಲ್ಲೆಯ ಎಲ್ಲ ನಾವು ಗ್ರಾಹಕರು, ಏಜೆಂಟರು ಎಲ್ಲರೂ ಕೂಡಿ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಒಂದು ಧರಣಿ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೇವೆ. ನಡೆಸುವ ಉದ್ದೇಶ, ಯಾವ PSL ಅನ್ನುವಂಥ ಒಂದು ದೊಡ್ಡ ಕಂಪನಿ ಇನ್ವೆಸ್ಟ್ಮೆಂಟ್ ಇತ್ತು. ಆ ಕಂಪನಿಯಲ್ಲಿ ಸಾಕಷ್ಟು ನಾವು ಹಾಗೂ ನಮ್ಮ ಸ್ನೇಹಿತರು ಅನೇಕ ಜನ ಏಜೆಂಟರಾಗಿ ಅನೇಕ ಕಸ್ಟಮರ್ಗಳ ಕಡೆಯಿಂದ ದುಡ್ಡನ್ನು ತಂದು ನಾವು ಆ ಕಂಪನಿಯೊಳಗೆ ತುಂಬಿದೆವು. 2013-14ನೇ ಸಾಲಿನಲ್ಲಿ ಯಾವ 1958ರ ಆ್ಯಕ್ಟ್ ಪ್ರಕಾರ ಸರ್ಕಾರವು ಚಿಟ್ ಫಂಡ್ ಕಂಪನಿಗಳನ್ನು ಅಟ್ಯಾಕ್ ಮಾಡಿ, ಅದರೊಳಗೆ ಈ ಕಂಪನಿಯು ಕೂಡ ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿದ್ರೂ ಕೂಡ ಇದರ ಸಾಕಷ್ಟು ಆಸ್ತಿಗಳಿದ್ದು, ಈ ಆಸ್ತಿಯನ್ನು ಸರ್ಕಾರದ ಗಮನದಲ್ಲಿದೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಒಂದು ಸಮಿತಿಯು ಕೂಡ ಸರ್ಕಾರ ನೇಮಿಸಿದೆ. 2016ರಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿತ್ತು, 6 ತಿಂಗಳಲ್ಲಿ ಆ ಹಣ ಮರು ತಿರುಗಿಸಬೇಕು ಕಸ್ಟಮರ್ಗಳಿಗೆ ಅಂತೇಳಿ. ಆದರೆ ಅವು ಯಾವ ಕೂಡ ಲೆಕ್ಕಕ್ಕಿಲ್ಲದೆ ಇಲ್ಲಿವರೆಗೂ ಕೂಡ ನಾವು ಹೋರಾಟ ನಿರಂತರವಾಗಿ ಮಾಡ್ತಾನೆ ಇದ್ದೀವಿ. ಯಾವ 2019ರ ಒಂದು ಆ್ಯಕ್ಟ್ ಪ್ರಾರಂಭ ಆಯಿತು. ಆ ಒಂದು ಆ್ಯಕ್ಟ್ನ ಅಡಿಯಲ್ಲಿ ನಾವು ಹೋರಾಟ ಮಾಡ್ಕೊಂತ ಇವತ್ತಿಗೆ 18ನೇ ತಿಂಗಳ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಆದರೂ ಕೂಡ ನಮ್ಮ ಹಣ ಏನೂ ಹಿಂತಿರುಗಿಲ್ಲ. 180 ದಿನದೊಳಗೆ ಹಣ ಹಿಂತಿರುಗಿಸುವಂತ ಒಂದು ಕಾಯ್ದೆಯನ್ನ ಕೇಂದ್ರ ಸರ್ಕಾರ ಹಾಗೂ ನ್ಯಾಯಮೂರ್ತಿಗಳ ಶಿಫಾರಸಿನಲ್ಲಿ ಆಗಿರ್ತಕ್ಕಂಥ 2019ರ ಕಾಯ್ದೆಯು ಕೂಡ ಇವತ್ತು ಅದು ಏನು ಕೆಲಸ ಮಾಡ್ಲಾಕತ್ತಿಲ್ಲ. ಬರೀ ನಮ್ಮ ಪೇಪರ್ಸ್ ತಗೊಂಡ್ರೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೇವೆ, ಆ ಹಣ ಇನ್ನೂ ಹಿಂತಿರುಗಿಲ್ಲ. ಆದರೆ ಆ್ಯಕ್ಟ್ ಪ್ರಕಾರ ಮೂರು ಪಟ್ಟು ಹಣ ಬರಬೇಕಾಗಿತ್ತು, ಆದರೆ ಇನ್ನೂ ಒಂದು ದುಡ್ಡು ಬಂದಿಲ್ಲ. ಬರದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ರಾಷ್ಟ್ರವ್ಯಾಪಿ ಇವತ್ತು ಪಲ್ಸ್ ಆಗಿರ್ಬೋದು, ಇನ್ನಿತರ ಅನೇಕ ಕಂಪನಿಗಳು, ಹೋಮ್ ಕೋಟಕ್ ಪಲ್ಸ್ ಆಗಿರ್ಬೋದು, ಮತ್ತೇನೈತಿ ಗರಿಮಾ ಆಗಿರ್ಬೋದು, ಅಗ್ರಿಗೋಲ್ಡ್ ಆಗಿರ್ಬೋದು, ಇಂಥ ಲಕ್ಷಾಂತರ ಕಂಪನಿಗಳಲ್ಲಿ ನಾವು ಮೋಸ ಹೋಗಿದ್ದೇವೆ. ದಯವಿಟ್ಟು ನಾವು ತುಂಬಿದ ಹಣವನ್ನ ನಮ್ಮನ್ನ ಹಿಂತಿರುಗಿಸಿದಿ, ನಮ್ಮ ಜೀವನ ಪ್ರಾಣವನ್ನ ಉಳಿಸಿದ್ರ ಈ ಒಂದು ಕಾಯ್ದೆ ಅಡಿಯಲ್ಲಿ ಸರ್ಕಾರ ಒಂದು ಪ್ರಯತ್ನ ಪಟ್ರ ನಮ್ಮ ಜೀವನ ಉಳಿತೈತಿ. ಇಲ್ಲದೇ ಇದ್ದ ಪರಿಸ್ಥಿತಿಯಲ್ಲಿ ನಾವು ಈ ಹಣ ಹಿಂದಿರುಗದೇ ಇದ್ದಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಸ್ತಾ ಇದ್ದೀವಿ. ಅಷ್ಟೇ ಇಲ್ಲ, ಒಂದು ವೇಳೆ ಹಣ ಹಿಂದಿರುಗದೇ ಇದ್ದರೆ ನಾವು ಆತ್ಮಹತ್ಯೆಗೂ ಕೂಡ ಹೇಳಿ ನಾನು ಇವತ್ತು ಈ ವೇದಿಕೆ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೇನೆ.
ಸರ್, ನೀವು ಎಷ್ಟಾಗಿರ ಅಮೌಂಟ್?
ಹೌದು ಸರ್.
ನೀವು ಎಷ್ಟಾಗಿರ ಅಮೌಂಟ್?
ಸರ್, ಈಗ ನಾನು ವೈಯಕ್ತಿಕವಾಗಿ ಏಜೆಂಟ್ ಆಗಿ ಈ ಕಂಪನಿಯಲ್ಲಿ ಸುಮಾರು ಏನು ಇಲ್ಲ ಅಂದ್ರೂ 1 ಕೋಟಿ ರೂಪಾಯಿವರೆಗೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಸರ್. ಈಗ ನಾನು ನನ್ನ ಟೀಮ್ ಹಿಡ್ಕೊಂಡು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಸರ್. ಆದ್ರೆ ಇನ್ನೂವರೆಗೆ ಹಣ ಹಿಂತಿರುಗಿಲ್ಲ. ಈಗ ನಮ್ಮ ತೆಳಗೆ ಏಜೆಂಟ್ರು, ನಮ್ಮ ತೆಳಗೆ ಏಜೆಂಟ್ರು, ಅವ್ರ ತೆಳಗೆ ಏಜೆಂಟ್ರು ಅಂತ ಒಂದು ಗುಂಪು ಮಾಡ್ಕೊಂಡಿರ್ತೈತಿ ಸರ್. ಇದು ಆ ಸಿಸ್ಟಮ್ನಲ್ಲಿ ಮಾಡಿದ್ದು.
ಹೆಸರು ಹೇಳ್ರಿ.
ನನ್ನ ಹೆಸರು ಕಾಸಿಂ ಜೀರಂಕಲಿಗೆ ಅಂತೇಳಿ, ತೆಗಿ ಜಿಲ್ಲಾ ಸದಸ್ಯ ನಾನು.
ಮಾಡ್ತಿದ್ದೀವ್ರಿ 2010ರಾಗ. ಅಲ್ಲಿಂದ 15ರವರೆಗೂ ವಾಪಸ್ 5 ವರ್ಷದ್ದು ಒಂದು ಸ್ಕೀಮ್ ಇತ್ತದು, ಅದು ನಾವು ಮಾಡಿದೀವಿ. ನಾವು ಏಜೆಂಟ್ ಅಂತ ಕೆಲಸ ಮಾಡಿವಿ. ಅದನ್ನ ಮತ್ತೊಬ್ಬರ ಗ್ರಾಹಕರ ಕಡೆಯಿಂದ ತಂದು ಕಂಪ್ನಿಗೆ ಹಾಕಿದ್ವಿ ಸಮೃದ್ಧಿ ಜೀವನದಾಗ. ಅವಾಗ ಏನಾಯ್ತು, 5 ವರ್ಷಕ್ಕೆ ಬಂದಾವ ಅಂತ ಹೇಳಿ ಮತ್ತೆ ಹೆಚ್ಚಿನ ಅಮೌಂಟ್ ಮಾಡ್ಸಿದೀವಿ. ಮತ್ತೆ ಅದು 15ರಾಗ ಬಂದಾಗ್ಬಿಡ್ತು ನಮ್ದು. 2015ರಾಗ ಬಂದಾದದ್ದು ಇವತ್ತಿನ ಮತ್ತಿಗೆ ನಾವು ಒಬ್ಬರೇ ಎಷ್ಟ್ ಹಾಕಿವಿ ಅಂತಂದ್ರ ಒಂದ್ 50 ಲಕ್ಷ ಹೆಣ್ಮಕ್ಳ ಕೆಲಸ ನಮ್ದು. ನಾವೇನ್ ದೊಡ್ಡ ಗಂಡ್ಮಕ್ಳೆಲ್ಲ ಬಿಸ್ನೆಸ್ ಮಾಡೋರು, ಏನೋ ಹೆಣ್ಮಕ್ಳು ಒಂದ್ ಕೆಲಸ ಮಾಡ್ತಿರ್ತೀರಿ ಮನ್ಯಾಗ, ಗಂಡ್ಮಕ್ಳು ಕೊಟ್ಟೋಗಿರ್ತಾರ, ಅದ್ರಾಗ ಉಳಿಸ್ರಿ ಅನ್ನೋ ಉದ್ದೇಶದಿಂದ ಹೆಣ್ಮಕ್ಳ ಕಡೆಯಿಂದ ತುಂಬಿಸಿದ್ದು 50 ಲಕ್ಷ ಒಬ್ಬೊಬ್ರದ್ದು. ನನ್ನ ಒಬ್ಬಕ್ಕಿದ ಅಷ್ಟ್ ರೊಕ್ಕ ಐತಿ ಈಗ. ಅದನ್ನ ನಾವು ಅವ್ರೇನ್ ಹೇಳ್ತಾರ, ನಾವು ಕಂಪ್ನಿ ಬಂದ್ ಆಗ್ಯದ ಅಂತ ಅಂದಾಗ ನಾವು ಕಂಪ್ನಿ ನೋಡ್ರಿ ದುಡ್ಡು ಕೊಟ್ಟಿಲ್ಲ, ನಾವು ನಿಮ್ಮನ್ನ ನೋಡಿ ನಾವು ದುಡ್ಡು ಕೊಟ್ಟಿವಿ, ಆ ದುಡ್ಡು ನಮ್ಗೆ ವಾಪಸ್ ಬೇಕು, ನೀವು ಕೊಡ್ರಿ ಕೈಲೇ. ಎಷ್ಟು ಕೊಡಕ್ ಆಗ್ತದ ನಮ್ಗ? ಹೊಲ ಮನಿ ಮಾರಿದ್ರ ನಮಗ್ ಬರಂಗಿಲ್ಲ ಅಷ್ಟ್ ರೊಕ್ಕ. ನಾವೇನೋ ಒಬ್ರ ಆಶೆಕ ನಿಮಗ ಕಮಿಷನ್ ಬರ್ತೈತಿ, 100ಕ್ಕೆ 3 ರೂಪಾಯಿ ಕಮಿಷನ್ ಬರ್ತದ ಅಂದಾಗ ನಾವ್ ಆ ಕಮಿಷನ್ ಆಶೆಕೋಸ್ಕರ ರೊಕ್ಕ ದುಡ್ಡು ಬರ್ತಾವು ಅನ್ನೋದಕ್ಕ ಬಂದು ಇಲ್ಲ ಅನ್ನಂಗಿಲ್ಲ. 10ರಿಂದ 15ರವರೆಗೆ ತುಂಬಿದ್ದು 5 ವರ್ಷದ ದುಡ್ಡು ಬಂದು ಅವ್ರಿಗೆ ಗ್ರಾಹಕರಿಗೆ ವಾಪಸ್ ಕೊಟ್ಟಿವಿ. ಆಮೇಲೆ ನಿಂತಾಗ ಏನಾಗ್ಬಿಡ್ತು ನಮಗ, ಏನ್ ಮಾಡ್ಬೇಕು ಅನ್ನೋ ಪರಿಸ್ಥಿತಿಯಾಗ ನಾವ್ ಬಂದ್ಬಿಟ್ಟಿವಿ ಅಲ್ಲಿಗೆ. ದಿನ ಬರೋರು ಗ್ರಾಹಕರು ಮನಿ ಮುಂದ್ ಬರೋರು, ಜಗಳ ಮಾಡೋರು, ನಮಗೆ ಸಿಕ್ಕಾಪಟ್ಟಿ ಬೈಯೋರು. ನಾವ್ ನೊಂದ್ಕೊಂಡು ಮುಖ ಮುರ್ಸ್ಕೊಂಡ್ ತಿರುಗಾಡಿದ್ರು ನಮ್ಮನ್ ಬಿಡಾಕಿಲ್ಲ. ಎಲ್ಲೇ ಹೋಗ್ಲಿ, ಈಗ ಒಂದ್ ಸಭೆಗಳಿಗೆ ಹೋದ್ರು ಅಲ್ಲಿನೂ ಕೇಳೋರು, ಏ ಯಾಕ್ರಿ ನಮ್ ದುಡ್ಡು ಬರ್ಲಿಲ್ಲ, ಏನ್ ಮಾಡಿದಿರಿ?
ನೀವು ತಗೊಂಡಿರಿ, ಕೊಡ್ರಿ ಅದನ್ನ ಅಂತ ಕೇಳೋರು. ಅದಕ್ಕೆ ಈಗ ಅದನ್ನ ಏನ್ ಮಾಡ್ತದ ಸರ್ಕಾರ ಅಂತಂದ್ರ ನಮ್ಗ್ ಗೊತ್ತೇ ಆಗವಲ್ದು. ಅದು ದಿನಾ ಸ್ಟ್ರೈಕ್ ಮಾಡಮ್ರಿ ಅಂತಾರ. ದೆಹಲಿ ತನ ಹೋದಿವಿ, ಎಲ್ಲಾ ಮಾಡಿದೀವಿ. ಒಂದ್ 180 ದಿವ್ಸದಾಗ ಬರ್ತಾವ ಇಷ್ಟ ಅದು ನೀವು ಎಲ್ಲಾ ಕಾಗದ ಪತ್ರ ಕೊಡ್ರಿ ಅಂದ್ರು ಎಲ್ಲಾ ಕೊಟ್ಟಿವಿ. ಈಗ ಇನ್ನೂವರೆಗೂ ಅದಕ್ಕೆ ಯಾವ್ದು ಸ್ಪಂದನೆ ಇಲ್ಲ ನಮಗ. ಅದಕ್ಕೆ ಏನ್ ಸರ್ಕಾರ ನಮಗ್ ಉತ್ತರ ಕೊಡ್ತದ, ಕೊಡೋವರೆಗೂ ನಾವು ಹೋರಾಟ ಮಾಡಾಕ್ ನಿಂತೀವ್ರಿ ಈಗ.
ಆದ್ರೆ ಇದು ರಾಜ್ಯಾದ್ಯಂತ ಕರೆ ಐತಲ್ರಿ ಹೋರಾಟ ಮಾಡ್ಬೇಕಂದ್ರೆ?
ರಾಜ್ಯಾದ್ಯಂತ ರೀ, ರಾಜ್ಯಾದ್ಯಂತ ಅದು ಇಡೀ ದೇಶ ತುಂಬಾನು ಮಾಡಾಕತ್ತದ್ರಿ ಈಗ. ಅದು ಎಲ್ಲಿ ತನ ಮುಟ್ತದ, ಸರ್ಕಾರ ಇದಕ್ಕ ಸ್ಪಂದನೆ ಮಾಡೋ ತನ ನಾವು ಹೋರಾಟ ಮಾಡಾಕ.
ಹೆಸರು ಹೇಳ್ರಿ ಮೇಡಮ್.
ಸುನಂದ ವಾಲಿ ಅಂತ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗ್ರಾಹಕರ ದುಡ್ಡು ಮರಳಿ ಕೊಳ್ಳಾರ ಸರ್ಕಾರಕ್ಕೆ, ಗ್ರಾಹಕರ ದುಡ್ಡು ಮರಳಿ ಕೊಳ್ಳಾರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಸ್ಟಮರ್ ದುಡ್ಡು ಮರಳಿ ಬರಬೇಕು.
ಹಾಗ್ರಿ ಘೋಷಣೆ ಹಾಕ್ರಿ ಕಂಟಿನ್ಯೂ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದುಡ್ಡು ಕೊಡದಾರ ಸರ್ಕಾರಕ್ಕೆ, ದುಡ್ಡು ಕೊಡದೆ ಸರ್ಕಾರಕ್ಕೆ ಬರುವವರೆಗೂ, ಗ್ರಾಹಕರ ದುಡ್ಡು ಮರಳಿ ಬರುವವರೆಗೂ, ಎಲ್ಲಿವರೆಗೆ? ಬೇಕೇ ಬೇಕು.